ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ನಿಜಕ್ಕೂ ಕರುಣಾಮಯಿಯೇ? ಹಾಗಿದ್ರೆ ಯಾಕೆ ನಮಗೆ ಕೃಪೆ ತೋರ್ತಾ ಇಲ್ಲ ಅನ್ನುವುದು ಕೆಲವರ ಪ್ರಶ್ನೆಯಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ ನಮ್ಮಲ್ಲೇ ಉತ್ತರವಿದೆ. ಅದನ್ನ ಕಂಡುಕೊಳ್ಳುವ ಪ್ರಯತ್ನ ನಾವು ಮಾಡಬೇಕು. ನಮ್ಮ ಮನಸ್ಸನ್ನ ಎಲ್ಲವೂ ಅವಲಂಬಿಸಿದೆ. ಇದರಲ್ಲಿ ಶುದ್ಧ ಮತ್ತು ಅಶುದ್ಧ ಎಲ್ಲವೂ ಸೇರಿದೆ. ಇನ್ನೊಬ್ಬರನ್ನ ನಮಗೆ ನಾವು ಹೋಲಿಸ್ಕೊಂಡು ಕೊರಗುವುದು, ಬೇರೊಬ್ಬರಲ್ಲಿ ತಪ್ಪು ಹುಡುಕುವುದು ಮಾಡಿದಾಗ ಮನಸ್ಸು ಮಲಿನವಾಗತ್ತೆ. ಮಲಿನಗೊಂಡ ಮನಸ್ಸು ಇನ್ನೊಬ್ಬರನ್ನ ದೂಷಿಸುವುದರಲ್ಲೇ ತನ್ನ ಸಮಯವನ್ನ ಕಳೆದ್ಬಿಡತ್ತೆ. ಇದರಿಂದ ಬೇರೊಬ್ಬರ ಮಲಿನವನ್ನ ತನ್ನ ನಾಲಿಗೆಯಿಂದ ತೊಳೆದು ತನ್ನಲ್ಲಿ ಅಶುದ್ಧವನ್ನ ಸೇರ್ಪಡೆ ಮಾಡ್ಕೊಂಡಂಗಾಗತ್ತೆ ಅಲ್ವಾ? ಇದರಿಂದ ಗುರುವಿನ ದೃಷ್ಟಿಗೆ, ಭಗವಂತನ ದೃಷ್ಟಿಗೆ ನಾವು ಒಳಪಡೋದೇ ಇಲ್ಲ. ಸಾಮಾನ್ಯವಾಗಿ ಜನರಿಗೆ ಇದು ಅರ್ಥವೇ ಆಗೋದಿಲ್ಲ. ಆದರೆ ಯಾರು ಶ್ರದ್ಧೆ ಮತ್ತು ವಿಶ್ವಾಸದಿಂದ ಗುರುವಿನ ಬಳಿ ಬರ್ತಾರೋ ಆಗ ಆ ಗುರುವಾದವರು ಕೃಪೆ ತೋರಿ ಅವರಲ್ಲಿ ವಿವೇಕ, ಜ್ಞಾನ, ಭಕ್ತಿಯನ್ನ ಕಂಡುಕೊಳ್ಳುವಂತೆ ದಯಪಾಲಿಸ್ತಾರೆ. ಇಂತಹವರ ಜೀವನ ಧನ್ಯ ಸ್ನೇಹಿತರೆ. ಇಂದಿಗೂ ಬಾಬಾರವರ ಬಳಿ ಸಾರಿ ಅವರ ಕೃಪೆಯಿಂದ ಸುಖ, ಶಾಂತಿ, ನೆಮ್ಮದಿಯನ್ನ ಪಡ್ಕೊಳ್ತಾ ಇದ್ದಾರೆ. ತಮ್ಮ ಬಳಿ ಬಂದ ಭಕ್ತರಿಗೆ ಸ್ಫೂರ್ತಿಯನ್ನ, ರಕ್ಷಣೆಯನ್ನ, ಮಾರ್ಗದರ್ಶನವನ್ನ ಬಾಬಾ ನೀಡ್ತಾನೆ ಇದ್ದಾರೆ. ನಿಷ್ಠೆಯಿಂದ ಬಾಬಾರವರ ಪಾದಗಳಿಗೆ ಶರಣಾಗಿ ಜೀವನ ಸಾಗಿಸುತ್ತಿರುವ ಆಧ್ಯಾತ್ಮಿಕ ಸಾಧಕರು ಈಗ ಬೇಕಾದಷ್ಟು ಮಂದಿ ಇದ್ದಾರೆ ಅಲ್ವಾ ಸ್ನೇಹಿತರೆ? ನಮ್ಮ ಜೀವನಕ್ಕೆ ಅಗತ್ಯವಾದದ್ದು ಏನೆಂದು ಬಾಬಾರವರಿಗೆ ತಿಳಿದಿದೆ. ಅವರಿಗೆ ಶರಣಾದವರಿಗೆ ಅಗತ್ಯವಾದ ಎಲ್ಲ ಕಾರ್ಯವನ್ನ ಮುಂದೆ ನಿಂತು ಬಾಬಾರವರೇ ಸ್ವತಃ ನಡೆಸಿಕೊಡ್ತಾರೆ. ಆ ಬಲವಾದ ವಿಶ್ವಾಸದೊಂದಿಗೆ ನಾವು ಬಾಬಾರವರಲ್ಲಿ ಶರಣಾದಾಗ ಬಾಬಾ ಇದಾರ, ನಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತಾರಾ, ನಮ್ಮನ್ನ ರಕ್ಷಣೆ ಮಾಡ್ತಾರ, ನಮ್ಮನ್ನ ಮಾರ್ಗದರ್ಶನ ಮಾಡ್ತಾರಾ, ನಮ್ಮ ಜೀವನಕ್ಕೂ ಸುಖ, ಶಾಂತಿ, ನೆಮ್ಮದಿಯನ್ನ ಕೊಡ್ತಾರಾ ಅನ್ನುವ ಪ್ರಶ್ನೆ ನಮ್ಮ ಮನದಲ್ಲಿ ಮೂಡೋದೇ ಇಲ್ಲ. ನಾವು ಎಷ್ಟು ಪರಿಪೂರ್ಣವಾಗಿ ಬಾಬಾನಲ್ಲಿ ಶರಣಾಗ್ತೀವೋ ಅಷ್ಟೇ ಪ್ರೀತಿಯಿಂದ, ದಯೆಯಿಂದ, ಕರುಣೆಯಿಂದ ಬಾಬಾ ನಮ್ಮ ಸಂಪೂರ್ಣ ಜವಾಬ್ದಾರಿಯನ್ನ ಭರಿಸ್ತಾರೆ ಸ್ನೇಹಿತರೆ. ಬಾಬಾರವರನ್ನ ನಂಬಿ ನಡೀತಾ ಇರೋರ ಜೀವನದಲ್ಲಿ ಬಾಬಾ ನಡೆಸ್ತಾ ಇರುವ ಪವಾಡಗಳು ಅದ್ಭುತ, ಅವರ್ಣನೀಯ, ಹೇಳಲಿಕ್ಕೆ ಅಸಾಧ್ಯ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ದಿನನಿತ್ಯ ಒಬ್ರಲ್ಲ ಒಬ್ರು ಬಾಬಾ ನನಗೆ ಈ ರೀತಿ ಮಾಡಿದ್ರು, ಬಾಬಾನ ನಂಬಿದ ಮೇಲೆ ನನ್ನ ಜೀವನ ಈ ರೀತಿ ಬದಲಾಗಿದೆ, ನನ್ನ ವ್ಯಕ್ತಿತ್ವ ಬದಲಾಗಿದೆ, ನಾನು ಈಗ ನನ್ನ ತಪ್ಪುಗಳನ್ನು ತಿದ್ಕೊಂಡು ಪ್ರಾಯಶ್ಚಿತ್ತ ಪಟ್ಟು ಬಾಬಾರವರ ಪಾದಗಳಿಗೆ ಸಂಪೂರ್ಣವಾಗಿ ಶರಣಾಗಿ ನನ್ನ ಜೀವನದ ರೀತಿ ನೀತಿಗಳನ್ನ ಬದಲಾಯಿಸಿಕೊಂಡಿದ್ದೀನಿ. ಇದರಿಂದ ನನ್ನ ಜೀವನದಲ್ಲಿ ನನಗೆ ಆನಂದ ಸಿಕ್ಕಿದೆ, ಎಲ್ಲದಕ್ಕಿಂತ ನೆಮ್ಮದಿ, ಶಾಂತಿ ಸಿಕ್ಕಿದೆ. ಯಾವ ಹಣ ನನಗೆ ಇಷ್ಟು ದಿನ ನೆಮ್ಮದಿ, ಶಾಂತಿ, ಆರೋಗ್ಯ, ಸಂತೋಷವನ್ನ ಕೊಡ್ಲಿಲ್ಲೋ ಅದೆಲ್ಲವೂ ಈಗ ನಾನು ಬಾಬಾರವರ ಪಾದಗಳಿಗೆ ಶರಣಾಗಿ ಅವರ ಉಪದೇಶಗಳಂತೆ ನಡ್ಕೊಳ್ಳೋಕೆ ಶುರು ಮಾಡಿದ್ಮೇಲೆ ನನ್ನ ಜೀವನದಲ್ಲಿ ಅವೆಲ್ಲವೂ ನನ್ನತ್ತ ಆಕರ್ಷಣೆ ಆಗ್ತಾ ಇದ್ದಾವೆ. ನಾನು ತುಂಬಾ ಸುಖವಾಗಿದ್ದೀನಿ, ಸಂತೋಷವಾಗಿದ್ದೀನಿ ಅಂತ ಹೇಳಿ ಒಬ್ರಲ್ಲ ಎಷ್ಟೋ ಜನ ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಅದರಲ್ಲಿ ಇವತ್ತು ಒಂದು ಸಣ್ಣ ಉದಾಹರಣೆಯನ್ನ ಹೇಳ್ತೀನಿ, ಸತ್ಯಕತೆ. ಬಾಬಾ ಯಾವೆಲ್ಲ ರೀತಿಯಲ್ಲಿ ತನ್ನನ್ನು ನಂಬಿದ ಭಕ್ತರನ್ನ ರಕ್ಷಿಸ್ತಾರೆ ಅನ್ನೋದಕ್ಕೆ ಈ ಕತೆ ಉದಾಹರಣೆಯಾಗಿದೆ ಸ್ನೇಹಿತರೆ. ನಿನ್ನೆ ನನಗೆ ಗೋವಾದಿಂದ ಒಬ್ರು ಫೋನ್ ಮಾಡಿದ್ರು.
ಅವರು ಶಿರಡಿಗೆ ಇಪ್ಪತ್ತಾರನೇ ತಾರೀಕು ಟಿಕೆಟ್ ಬುಕ್ ಮಾಡ್ಕೊಂಡಿದ್ರು ಹೋಗ್ಬೇಕು ಅಂತೇಳಿ. ಬಾಬಾರವರು ಶಿರಡಿಗೆ ಹೋಗ್ಬೇಕು ಅನ್ನೋದು ಅವರ ಆಸೆಯಾಗಿತ್ತು. ಹಾಗಾಗಿ ಇಪ್ಪತ್ತಾರನೇ ತಾರೀಕು ಟಿಕೆಟ್ ಬುಕ್ ಮಾಡಿದ್ರು. ಅದರಲ್ಲೂ ಅವರು ಒಂಬತ್ತು ದೀಪಗಳ ಆರತಿಯನ್ನ ಕೂಡ ಮಾಡ್ತಾ ಇದ್ರು. ಎಂಟು ವಾರಗಳ ಕಾಲ ಆರತಿಯನ್ನ ಮಾಡಿದ ತಕ್ಷಣ ಅವ್ರ ಮನೆಯವರು ಅವರಿಗೆ ಗೊತ್ತಿಲ್ಲದ ಹಾಗೇನೆ ಶಿರಡಿಗೆ ಹೋಗೋಣ ಅಂತೇಳಿ ಟಿಕೆಟ್ ಬುಕ್ ಮಾಡಿದ್ರಂತೆ ಸ್ನೇಹಿತರೆ. ಇದು ಕೂಡ ಅವರಿಗೆ ಒಂದು ವಿಶೇಷವಾದ ಅನುಭವ ಅಂತಾನೆ ಹೇಳ್ಬಹುದು. ಹಾಗೆ ಗಂಡ ಹೆಂಡತಿಯ ಸಂಬಂಧ ಚೆನ್ನಾಗಿರ್ಬೇಕು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಆವರಿಸಬೇಕು, ಹೆಂಡತಿಯ ಮಧ್ಯೆ ಒಂದು ಒಳ್ಳೆಯ ಬಾಂಧವ್ಯ ಏರ್ಪಡಬೇಕು. ಅದಕ್ಕೋಸ್ಕರ ಬಾಬಾರವರ ಮಂದಿರಕ್ಕೆ ನಿಮ್ಮ ಕೈಲಾದಷ್ಟು ಕಾಲ್ ಕೆಜಿ ಆಗಿರ್ಬೋದು, ಕಾಲ್ ಕೆಜಿ ಅರ್ಧ ಆಗಿರ್ಬೋದು, ಅರಿಶಿನದ ಕೊಂಬನ್ನ ಪ್ರತಿ ಗುರುವಾರ ಕೊಡ್ತಾ ಬನ್ರಿ, ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳಿದೆ. ಆ ಪರಿಹಾರವನ್ನು ಇವ್ರು ಮಾಡ್ಕೊಳ್ತಾ ಇದ್ರು ಸ್ನೇಹಿತರೆ. ಇದ್ದಕ್ಕಿದ್ದ ಹಾಗೆ ಇಪ್ಪತ್ತಾರನೇ ತಾರೀಕು ಶಿರಡಿಗೆ ಹೋಗ್ಲಿಕ್ಕೆ ಟಿಕೆಟ್ ಬುಕ್ ಆಗಿದೆ. ಆದ್ರೆ ಇಪ್ಪತ್ತ್ ಮೂರನೇ ತಾರೀಕು ಇವ್ರ ಮನೆಯವರು ಹುಷಾರ್ ತಪ್ಪಿದ್ದಾರೆ. ಇವರಿಗೆ ಎರಡು ಚಿಕ್ಕ ಮಕ್ಕಳಿದಾವೆ. ಹಾಗಾಗಿ ಇವರು ಇವ್ರ ಗಂಡನ ಜೊತೆ ಆಸ್ಪತ್ರೆಗೆ ಹೋಗ್ಲಿಕ್ಕಾಗ್ಲಿಲ್ಲ. ಅವ್ರ ಗಂಡನ ಜೊತೆ ಅವ್ರ ಸ್ನೇಹಿತರೊಬ್ರು ಹೋಗಿ ಆಸ್ಪತ್ರೆಗೆ ಅವ್ರ ಗಂಡನನ್ನ ದಾಖಲೆ ಮಾಡಿದ್ರು. ಆದ್ರೂ ಕೂಡ ಹೆಂಡತಿಯಾಗಿ ಇವರಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಮಗು ಮನೆಯಲ್ಲಿ ತುಂಬಾ ಚಿಕ್ಕದಿದೆ. ಗೋವಾ ಹೊಸದಾಗಿರೋದ್ರಿಂದ ಗೋವಾದಲ್ಲಿ ವಾಸ ಮಾಡ್ಲಿಕ್ಕೆ ಶುರು ಮಾಡಿ ಅವರು ಬಹಳ ದಿನಗಳಾಗಿಲ್ಲ. ಹಾಗಾಗಿ ಅವರಿಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರೋದಿಲ್ಲ. ಹಾಗಾಗಿ ಅವರಿಗೆ ಹೊರಗಡೆ ಹೋಗಿ ಅಭ್ಯಾಸ ಇಲ್ಲದಕ್ಕೂ ಕೂಡ ಮತ್ತೆ ಅವರಿಗೆ ಅಲ್ಲಿ ಎಲ್ಲಿ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲದಕ್ಕೆ ಅವ್ರು ಹೋಗ್ಲಿಲ್ಲ. ಅವ್ರ ಸ್ನೇಹಿತರು ಹೋದ್ರು, ಆಸ್ಪತ್ರೆಗೆ ಸೇರಿಸಿದ್ರು. ಅವರಿಗೆ ರಕ್ತ ಕೊಡ್ಬೇಕು ಅಂತೇಳಿ ಆಸ್ಪತ್ರೆಯಿಂದ ಹೆಂಡತಿಗೆ ಫೋನ್ ಬಂತು. ಯಾರಾದ್ರೂ ಒಬ್ರು ಎದುರಿಗೆ ಇರ್ಬೇಕಮ್ಮ, ಆಗ ಮಾತ್ರ ಅವರಿಗೆ ನಾವು ರಕ್ತವನ್ನ ಕೊಡ್ಲಿಕ್ಕಾಗತ್ತೆ, ಇಲ್ಲ ಅಂದ್ರೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರ್ ಜವಾಬ್ದಾರಿ ಅಂತೇಳಿ ಆಸ್ಪತ್ರೆಯಿಂದ ಫೋನ್ ಮಾಡಿದ್ದಾರೆ. ಆದ್ರೂ ಕೂಡ ಇವ್ರಿಗೆ ಹೋಗಕ್ಕಾಗ್ತಾ ಇಲ್ಲ. ಹಾಗಾಗಿ ರಾತ್ರಿ ರಕ್ತ ಹಾಕ್ಬೇಕಾಗಿರೋದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಸರಿ, ನೀವು ನಾಳೆ ಬೆಳಗ್ಗೆನೆ ಬನ್ರಿ, ಆವಾಗೆ ನಾವು ಹಾಕ್ತೀವಿ ಅಂತೇಳಿ. ಆದ್ರೆ ಇವ್ರ ಮನೆಯವರಿಗೆ ನಾಳೆ ಬೆಳಗ್ಗೆನೂ ಹೋಗಕ್ಕಾಗಿಲ್ಲ. ತುಂಬಾ ಸಣ್ಣ ಮಕ್ಕಳಿದ್ದಾರೆ. ಹಾಗೆ ಇವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಇಂತಹ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿ ಇದ್ದವರೇ ಅವ್ರ ಗಂಡನಿಗೆ ದಿನನಿತ್ಯ ತಿಂಡಿ ಕೊಡೋದಾಗ್ಲಿ, ಅದೆಲ್ಲ ಒಂದು ರೀತಿಯಲ್ಲಿ ಆಸ್ಪತ್ರೆಯಲ್ಲಿ ಯಾರೆಲ್ಲ ಇದ್ರಲ್ಲ ಜನ ಸೇರ್ಕೊಂಡಿರ್ತಾರಲ್ಲ ಬೇರೆಯವರು, ಅವರೆಲ್ಲ ಸಹಾಯ ಮಾಡಿದ್ದಾರೆ. ಅದ್ರ ಜೊತೆಗೆ ಒಬ್ರು ಬೆಳಗ್ಗೆ ಹತ್ತು ಗಂಟೆ ಅಷ್ಟೊತ್ತಿಗೆ ನಾನಿರ್ತೀನಿ, ಸಂಪೂರ್ಣ ಜವಾಬ್ದಾರಿನ ನಾನ್ ತಗೊಳ್ತೀನಿ, ನನ್ನೆದುರಿಗೆ ಅವರಿಗೆ ರಕ್ತವನ್ನ ಕೊಡ್ರಿ, ಪರವಾಗಿಲ್ಲ, ನಾನು ಅವ್ರ ಜವಾಬ್ದಾರಿಯಾಗಿ ನಿಲ್ತೀನಿ ಅಂತ ಹೇಳಿ ಒಬ್ರು ಬಂದು ನಿಂತು ಅವರಿಗೆ ರಕ್ತವನ್ನ ಹಾಕ್ಸಿದ್ದಾರೆ ಸ್ನೇಹಿತರೆ. ಹಾಗೆ ಅವರು ಹುಷಾರ್ ಕೂಡ ಆದ್ರು. ಹೇಗೆ ಸ್ನೇಹಿತರ ಮೂಲಕ ಹೋಗಿ ಆಸ್ಪತ್ರೆಗೆ ಸೇರ್ಕೊಂಡಿದ್ರು, ಅದೇ ರೀತಿ ಸ್ನೇಹಿತರೆ ಮತ್ತೆ ತಂದು ಅವರನ್ನ ಮನೆಗೆ ಸೇರಿಸಿದ್ರು ಸ್ನೇಹಿತರೆ. ಅವ್ರು ಫೋನ್ ಮಾಡಿದವರು ನನಗೆ ಹೇಳಿದ್ದೇನು ಅಂದ್ರೆ, ನಾನು ಹೋಗ್ಲಿಲ್ಲ, ಹೋಗಕ್ಕೂ ಆಗ್ಲಿಲ್ಲ, ಮಕ್ಕಳಿದ್ರು, ನನಗೆ ಹೊಸ ಜಾಗ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲದ ಸ್ಥಿತಿಯಲ್ಲಿ ನಾನು ಬಾಬಾರವರನ್ನೇ ಪ್ರಾರ್ಥನೆಯನ್ನ ಮಾಡಿದ್ದೆ, ಅವರ ದೀಪ ಆರಾಧನೆಯನ್ನ ಮಾಡ್ತಾ ಇದ್ದೆ. ನನ್ನ ಇಂತಹ ಕಷ್ಟದ ಪರಿಸ್ಥಿತಿಯಲ್ಲಿ ನನಗೆ ಸಹಾಯ ಮಾಡಿದ್ದಾರೆ ಅಂದ್ರೆ ಅದು ಬಾಬಾರವರೇ ಸಹಾಯ ಮಾಡಿದ್ದು. ಯಾಕಂದ್ರೆ ನಾನು ಅವರಲ್ಲಿ ಪೂರ್ಣವಾದ ವಿಶ್ವಾಸ ಇಟ್ಟಿದ್ದೆ, ನೀವೇ ನನಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡಬೇಕು, ನನ್ನ ಗಂಡ ಒಬ್ಬರೇ ಆಸ್ಪತ್ರೆಯಲ್ಲಿದ್ದಾರೆ, ಹೊಸ ಜಾಗ, ನನ್ಗೇನು ಗೊತ್ತಾಗ್ತಾ ಇಲ್ಲ, ನೀವೇ ನನಗೆ ಸಹಾಯ ಮಾಡಬೇಕು ಅಂದದ್ದಕ್ಕೆ ಯಾವುದೋ ಒಂದು ವ್ಯಕ್ತಿಯ ಮೂಲಕ ಬಾಬಾ ಬಂದು ನಿಂತು ನನ್ನ ಗಂಡನಿಗೆ ರಕ್ತ ಹಾಕಿಸಿ ನಂತರ ಅವರೇ ಮಾರ್ಕೆಟಿಗೆ ಹೋಗಿ ಹಣ್ಣನ್ನ ತಂದ್ಕೊಟ್ಟು ನನ್ನ ಗಂಡನ ಮನೆಯವರೆಗೂ ಬಂದು ಬಿಟ್ಟು ಹೋಗಿದ್ದಾರೆ ಅಂದ್ರೆ, ಇಂತಹ ಅಪರಿಚಿತ ಜಾಗದಲ್ಲಿ ನಮಗೆ ಸಹಾಯ ಸಿಕ್ಕಿದೆ ಅಂದ್ರೆ ಅದು ಬಾಬಾರವರೇ ಮಾಡಿದ್ದು, ಸ್ವಯಂ ನನ್ನ ಬಾಬಾರವರೇ ಸಹಾಯ ಮಾಡಿದ್ದು ಅಂತೇಳಿ ಅವ್ರು ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಹೌದಲ್ವಾ? ನಮ್ಮ ಸುತ್ತ ಮುತ್ತ ಇದ್ದವರೇ ಕೆಲವೊಂದ್ಸರಿ ನಮ್ಮವರೇ ನಮಗೆ ಸಹಾಯ ಮಾಡೋದಿಲ್ಲ. ಅಂಥದ್ರಲ್ಲಿ ಯಾವುದೋ ಒಂದು ಜಾಗದಲ್ಲಿ ಪರಿಚಯವಿಲ್ಲ, ಹೊಸದಾಗಿ ಹೋಗಿ ಸೇರ್ಕೊಂಡಿದ್ದಾರೆ. ಅಂತಹ ಜಾಗದಲ್ಲಿ ಈ ರೀತಿಯಾಗಿ ಅವರಿಗೆ ಸಹಾಯ ಸಿಕ್ಕಿದೆ ಅಂದ್ರೆ, ಹೀಗೆ ನಾವು ಬಾಬಾರವರನ್ನ ನಂಬಿ ನಡೀತಾ ಇದೀವಿ ಅಂದ್ರೆ ಬಾಬಾ ಯಾವೆಲ್ಲ ರೀತಿಯಲ್ಲಿ ನಮ್ಮನ್ನ ಕೈ ಹಿಡಿತಾರೆ, ರಕ್ಷಿಸ್ತಾರೆ, ಮಾರ್ಗದರ್ಶಿಸ್ತಾರೆ, ಕಾಪಾಡ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಇನ್ನೇನು ಜೀವಂತ ಸಾಕ್ಷಿ ಬೇಕು? ನೀವೇ ಯೋಚಿಸ್ರಿ, ನಿಮ್ಗೆ ತಿಳಿಯುತ್ತೆ. ಯಾಕಂದ್ರೆ ನಿಮ್ ಜೀವನದಲ್ಲಿ ಇಂತಹ ಅದ್ಭುತ ಪವಾಡಗಳು ಎಷ್ಟೋ ಆಗಿದಾವೆ ಅಲ್ವಾ ಸ್ನೇಹಿತರೆ? ಹಾಗಾಗಿ ಕಷ್ಟ ಬಂದ ತಕ್ಷಣ ಬಾಬಾ ಇದಾರೋ ಇಲ್ಲೋ, ನನಗೆ ಸಹಾಯ ಮಾಡ್ತಾರೋ ಇಲ್ಲೋ ಅಂತ ಹೇಳಿ ನಾವು ಅಪನಂಬಿಕೆ ಪಡೋದಲ್ಲ. ನಮ್ಗೆ ಎಷ್ಟೋ ಸಾರಿ ಹಿಂದೆ ಸಹಾಯ ಮಾಡಿದ್ದಾರೆ ಅಂದ್ರೆ ಈ ಸರಿನೂ ನಮಗೆ ಸಹಾಯ ಮಾಡೇ ಮಾಡ್ತಾರೆ ಅನ್ನುವ ದೃಢವಾದ ವಿಶ್ವಾಸದೊಂದಿಗೆ ನಾವಿರ್ಬೇಕಲ್ವಾ? ಒಂದು ಸಾರಿ ನಾವು ಬಾಬಾರವರ ಪಾದಗಳಿಗೆ ಸಂಪೂರ್ಣವಾಗಿ ಶರಣಾಗಿದ್ದೀವಿ ಅಂದ್ರೆ ನಾವು ಯಾವಾಗ ಶಿರಡಿಗೆ ಬರಬೇಕು, ನಮ್ಮನ್ನ ಹೇಗೆ ಕರೆಸ್ಕೊಳ್ಬೇಕು ಅಂತ ಹೇಳಿ ಅವರು ಸಂಪೂರ್ಣವಾದ ನಿರ್ಧಾರವನ್ನ ತಗೊಂಡಿರ್ತಾರೆ ಸ್ನೇಹಿತರೆ. ನಮ್ಮ ಕೈಯಲ್ಲಿ ಏನೂ ಇಲ್ಲ, ನಾವು ಅನ್ಕೊಂಡ ತಕ್ಷಣ ಹೋಗಕ್ಕೂ ಆಗೋದಿಲ್ಲ, ನಾವು ಅಲ್ಲಿ ಇರ್ಬೇಕು ಅಂದಷ್ಟು ಕಾಲ ನಮ್ಗೆ ಇರೋಕ್ಕೂ ಆಗೋದಿಲ್ಲ ಸ್ನೇಹಿತರೆ. ಎಲ್ಲವೂ ಅವರ ಇಚ್ಛೆಯಂತೆ ನಮ್ಮ ಜೀವನದಲ್ಲಿ ನಡೀತಾ ಇರುತ್ತೆ. ಹಾಗಾಗಿ ಬಾಬಾರವರು ನಮ್ಮನ್ನ ಕರ್ಸ್ಕೊಳ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ ಶಿರಡಿಗೆ ಅಂದ್ರೆ ಖಂಡಿತ ಅದು ಯಾವುದೇ ರೀತಿಯಲ್ಲಾಗಿರ್ಲಿ ಬಾಬಾ ಖಂಡಿತ ಕರ್ಸ್ಕೊಳ್ತಾರೆ ಸ್ನೇಹಿತರೆ. ಇಪ್ಪತ್ತಾರನೇ ತಾರೀಕು ಟಿಕೆಟ್ ಬುಕ್ ಆಗಿದೆ, ಇಪ್ಪತ್ಮೂರನೇ ತಾರೀಕು ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ, ಎರಡು ದಿನ ಆಸ್ಪತ್ರೆಯಲ್ಲಿದ್ದಾರೆ, ಬಂದು ಚೇತರಿಸ್ಕೊಂಡು ಇವರು ಶಿರಡಿಗೆ ಹೋಗಿದ್ದಾರೆ ಅಂದ್ರೆ ನೀವೇ ಯೋಚಿಸ್ರಿ ಬಾಬಾರವರ ಚಮತ್ಕಾರ, ಪವಾಡ, ಅವರ ರಕ್ಷಣೆ ಹೇಗಿದೆ ನಮ್ಮ ಮೇಲೆ, ಅವರ ಕೃಪೆ ಅಂತ ಹೇಳಿ. ಕೆಲವೊಂದ್ಸರಿ ನಮ್ಮ ಇಚ್ಛೆಗಳು ಈಡೇರ್ಲಿಲ್ಲ ಅಂತ ಹೇಳಿ, ಇಲ್ಲ ಸಮಸ್ಯೆಗಳು ಪರಿಹಾರ ಕಾಣ್ಲಿಲ್ಲ ಅಂತ ಹೇಳಿ ನಾವು ಅವರನ್ನ ಅನುಮಾನಿಸೋದು ಎಷ್ಟು ಸರಿ? ನೀವೇ ಯೋಚಿಸ್ರಿ. ಅವರ ಶಕ್ತಿಗಳನ್ನ ಅನುಮಾನಿಸ್ತಾ ಇದೀವಿ, ಅವರನ್ನ ಅನುಮಾನಿಸ್ತಾ ಇದೀವಿ ಅಂದ್ರೆ ನಮ್ಮನ್ನೇ ನಾವು ಅನುಮಾನಿಸ್ತಿದೀವಿ ಅನ್ನೋದು ಅರ್ಥ ಆಗತ್ತೆ ಅಲ್ವಾ? ಯೋಚಿಸ್ರಿ. ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ್ಮೇಲೆ ಇಲ್ಲಿ ಕರ್ನಾಟಕದಲ್ಲಿರುವ ಅವ್ರ ರಿಲೇಷನ್ಗೆಲ್ಲ ಫೋನ್ ಮಾಡಿದಾಗ ಅವ್ರು ಹೇಳಿದ್ರಂತೆ, ಬೇಡ ಆರೋಗ್ಯ ಸರಿ ಇಲ್ಲ ಅಂತ್ಯ, ಶಿರಡಿಗೆ ಹೋಗೋದು ಬೇಡಪ್ಪ ಅಂತೇಳಿ ಅವರೆಲ್ಲ ಹೇಳಿದ್ರಂತೆ. ಆದ್ರೆ ಅವ್ರ ಇಲ್ಲ, ನಾನು ಹೋಗೇ ಹೋಗ್ತೀನಿ, ಬಾಬಾ ಎಲ್ಲ ರೀತಿಲೂ ನನಗೆ ಹುಷಾರ್ ಮಾಡಿದ್ದಾರೆ, ಅವರೇ ನನ್ನನ್ನು ರಕ್ಷಣೆ ಮಾಡಿದ್ದಾರೆ ಅಂದ್ರೆ ಖಂಡಿತ ಶಿರಡಿಗೆ ನನ್ನನ್ನು ಕರ್ಸ್ಕೊಳ್ಳೋ ಇಚ್ಛೆ ಇದೆ ಅವರಿಗೆ, ಅದಕ್ಕೋಸ್ಕರನೇ ಪರಿಪೂರ್ಣವಾಗಿ ಬಾಬಾರವರೇ ನಿಂತು ನನ್ನ ಆರೈಕೆ ಮಾಡಿ ನನ್ನನ್ನು ಶಿರಡಿಗೆ ಕರ್ಸ್ಕೊಳ್ತಾ ಇದ್ದಾರೆ, ಹಾಗಾಗಿ ನಾವು ಹೋಗ್ತೀವಿ ಅಂತ ಹೇಳಿ ಅವರು ಇಪ್ಪತ್ತಾರನೇ ತಾರೀಕಿಗೆ ಟ್ರೈನ್ ಬುಕ್ ಆಗಿತ್ತಲ್ಲ, ಅದೇ ಟ್ರೈನಿಗೆ ಶಿರಡಿಗೆ ಹೋದ್ರಂತೆ ಸ್ನೇಹಿತರೆ. ಇದ್ರಂತೆ ಅವರೇ ಉತ್ಸಾಹದಿಂದ ಹೋಗೋಣ ಅಂತೇಳಿ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಎರಡು ಮಕ್ಕಳನ್ನ ಕರ್ಕೊಂಡು ಗಂಡ ಹೆಂಡತಿ ಮಕ್ಕಳು ಶಿರಡಿಗೆ ಹೋಗಿ ಬಾಬಾರವರ ದರ್ಶನವನ್ನ ಮಾಡ್ಕೊಂಡು ಬಂದ್ರಂತೆ. ದರ್ಶನ ತುಂಬಾ ಚೆನ್ನಾಗಾಯ್ತು ಅಂತ ಅವ್ರು ಹೇಳ್ಕೊಂಡ್ರು ಸ್ನೇಹಿತರೆ. ಹಾಗೆ ಅವರಿಗೆ ಅಲ್ಲಿ ಇನ್ನೂ ಒಂದು ಅನುಭವ, ಅವರು ಊಟ ಮಾಡಿ ಕೈ ತೊಳೆಯೋ ಜಾಗದಲ್ಲಿ ಪರ್ಸ್ ಬಿಟ್ಬಿಟ್ಟಿದ್ದಾರೆ ಅವ್ರ ಹೆಂಡತಿ. ಅವರ ಸಂಪೂರ್ಣ ಖರ್ಚಿನ ದುಡ್ಡು ಆ ಪರ್ಸಲ್ಲೇ ಇತ್ತಂತೆ ಸ್ನೇಹಿತರೆ. ಪರ್ಸನ್ನ ಅಲ್ಲಿ ಇಟ್ಟಿದ್ದಾರೆ. ನಂತರ ಮಕ್ಕಳನ್ನ ಕರ್ಕೊಂಡು ಒಂದ್ ಕಡೆ ಹೋಗಿ ಕೂತ್ಕೊಂಡಿದ್ದಾರೆ. ಇವ್ರ ಗಂಡ ಊಟ ಮುಗಿಸ್ಕೊಂಡು ಅದೇ ಜಾಗಕ್ಕೆ ಕೈ ತೊಳೆಯಕ್ ಹೋದಾಗ ಅವ್ರ ಕಣ್ಣಿಗೆ ಆ ಪರ್ಸ್ ಬಿದ್ದಿದೆ. ಅಯ್ಯೋ, ನನ್ನ ಹೆಂಡತಿ ಪರ್ಸು ಯಾಕೆ ಇಲ್ಲಿ ಇಟ್ಟಿದ್ದಾಳೆ ಅಂತೇಳಿ ಆ ಪರ್ಸ್ ತಗೊಂಡು ಹೋಗಿ ಹೆಂಡತಿಗೆ ಕೇಳಿದ್ರಂತೆ, ಯಾಕೆ ಅಲ್ಲಿ ಪರ್ಸ್ ಬಿಟ್ಟು ಬಂದಿದ್ಯಾ ಅಂತೇಳಿ. ಅಯ್ಯೋ ರೀ, ನನಗೆ ಮರ್ತೋಯ್ತು, ಮಕ್ಕಳು ಅದು ಇದು ಅಂತ ಗಡಿಬಿಡಿಗೆ ಮರ್ತೋಯ್ತು ಅಂತೇಳಿ ಅವ್ರ ಹೆಂಡತಿ ಹೇಳಿದ್ದಾರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ಖರ್ಚಿನ ಸಂಪೂರ್ಣ ಹಣ ಆ ಪರ್ಸಲ್ಲಿದೆ ಅಲ್ವಾ? ಒಂದೊಂದ್ಸರಿ ಕೈಯಲ್ಲಿರೋ ಪರ್ಸನ್ನೇ ಕಿತ್ಕೊಂಡು ಹೋಗೋ ಕಳ್ಳರು ಇರ್ತಾರೆ ಅಂದ್ಮೇಲೆ ಆ ಪರ್ಸನ್ನ ಕಾದೋರು ಯಾರು ಹಾಗಾದ್ರೆ? ಬಾಬಾ ತಾನೆ. ಅದನ್ನ ಅವರಿಗೆ ಮತ್ತೆ ಸಿಗೋ ಹಾಗೆ ಮಾಡಿದವ್ರು ಯಾರು? ಬಾಬಾ ತಾನೆ. ಯೋಚಿಸ್ರಿ. ಹಾಗೆ ಟ್ರೈನಲ್ಲೂ ಕೂಡ ಆ ಪರ್ಸನ್ನ ಗಂಡ ಹಿಡ್ಕೊಂಡು ಕೂತ್ಕೊಂಡಾಗ ಅವ್ರು ಎದ್ದು ಹೋಗ್ಬೇಕಾದ್ರೆ ಪರ್ಸ್ ಕೆಳಗಡೆ ಬಿದ್ದಿದೆ ಸ್ನೇಹಿತರೆ. ತಾಸುಗಳ ನಂತರ ಅವರಿಗೆ ಯಾರೋ ಒಬ್ರು ಬಂದು ನಿಮ್ ಪರ್ಸ್ ಬಿದ್ದಿತ್ತು ತಗೊಳ್ರಿ ಅಂತ ಹೇಳಿ ಕೊಟ್ಟಿದ್ದಾರೆ ಅಂದ್ರೆ ಯೋಚಿಸ್ರಿ, ಬಾಬಾ ಯಾವೆಲ್ಲ ರೀತಿಲಿ ರೀತಿಲಿ ರಕ್ಷಣೆ ಮಾಡ್ತಾರೆ ಅಂತ ಹೇಳಿ. ಅವರು ಒಂದು ಸಾರಿ ಪಣ ತೊಟ್ಟು ನಮ್ಮ ರಕ್ಷಣೆಗೆ ನಿಂತರು ಅಂದ್ರೆ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯುವ ಮಾತೇ ಇಲ್ಲ ಸ್ನೇಹಿತರೆ. ಆ ದೃಢವಾದ ವಿಶ್ವಾಸದೊಂದಿಗೆ ನಾವು ಬಾಬಾರವರಿಗೆ ಶರಣಾಗಬೇಕು. ಅನುಮಾನ ಇದೆ ಅಂದ್ರೆ ಬಾಬಾರವರಿಗೆ ಶರಣಾಗೋದೇ ಬೇಡ ಸ್ನೇಹಿತರೆ, ಅದಕ್ಕೆ ಅದೇ ಉತ್ತಮ ಅಂತ ಹೇಳಿ ನಾನು ಸಲಹೆ ಕೊಡ್ತೀನಿ. ಯಾಕಂದ್ರೆ ನಾವು ಯಾವುದೇ ಒಂದು ವಿಚಾರದಲ್ಲಿ ಗೆಲುವನ್ನ ಪಡಿಬೇಕು, ಭಗವಂತನ ಅನುಗ್ರಹ ಆಶೀರ್ವಾದವನ್ನ ಪಡಿಬೇಕು, ಗುರುವಿನ ಮಾರ್ಗದರ್ಶನವನ್ನ ಪಡಿಬೇಕು, ಗುರು ರಕ್ಷಣೆಯನ್ನ ನಾವು ಬಯಸ್ತಾ ಇದ್ದೀವಿ ಅಂದ್ರೆ, ಗುರು ನಮ್ಮ ಜೊತೆಗೆ ಸದಾ ಇರಬೇಕು ಅಂತ ಹೇಳಿ ನಾವು ಬಯಸ್ತಾ ಇದ್ದೀವಿ ಅಂದ್ರೆ ಮೊದಲು ದೃಢವಾದ ವಿಶ್ವಾಸದೊಂದಿಗೆ ನಾವು ಅವರಿಗೆ ಶರಣಾಗಬೇಕು. ಆಗ ಮಾತ್ರ ಅವರು ನಮ್ಮ ಜೊತೆಗಿದ್ದಾರೆ, ನಮ್ಮ ಸುತ್ತಮುತ್ತ ಇದ್ದು ನಮ್ಮನ್ನ ಗಮನಿಸ್ತಾ ಇದ್ದಾರೆ, ರಕ್ಷಣೆ ಮಾಡ್ತಾ ಇದ್ದಾರೆ, ಹಂತ ಹಂತವಾಗಿ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ನಮ್ಮ ಜೊತೆ ನಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅನ್ನುವ ಅನುಭೂತಿಗಳು ಉಂಟಾಗ್ತವೆ. ಅದೇ ನಂಬಿಕೆ ಇಲ್ಲದೆ ನಾವು ಏನನ್ನೂ ಪಡ್ಕೊಳಕ್ ಸಾಧ್ಯ ಇಲ್ಲ ಸ್ನೇಹಿತರೆ. ನಂಬಿಕೆ ಇಲ್ಲ ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಏನನ್ನೂ ಸಾಧನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಇಲ್ಲಿ ಸಾಧನೆ ಮಾಡದೇ ಇರೋ ಅಂತ ವಿಚಾರ ಇಲ್ಲ, ನಂಬಿಕೆ ಇಲ್ಲದಕ್ಕೆ ನಮಗೆ ಒಂದೊಂದ್ಸರಿ ಆ ವಿಚಾರದಲ್ಲಿ ಸಾಧನೆ ಮಾಡಕ್ ಸಾಧ್ಯ ಆಗೋದಿಲ್ಲ ಅಷ್ಟೇ. ಬಲವಾದ ನಂಬಿಕೆಯೊಂದಿಗೆ ನಾವು ಭಗವಂತನಲ್ಲಿ ಶರಣಾಗ್ತಾ ಇದೀವಿ ಅಂದ್ರೆ ಖಂಡಿತವಾಗಿ ಆ ಭಗವಂತನ ಪೂರ್ಣವಾದ ದೃಷ್ಟಿ ಗಮನ ನಮ್ಮ ಮೇಲೆ ಇದ್ದೇ ಇರುತ್ತೆ. ಭಗವಂತನ ಸೃಷ್ಟಿಯಲ್ಲಿ ನಾವೆಲ್ಲರೂ ಸರಿಸಮಾನರೇ ಸ್ನೇಹಿತರೆ. ಪಾಪ ಮಾಡ್ತಾ ಇದೀವಿ ಅಂದ್ರೆ ಆಗ ಕೂಡ ಭಗವಂತನ ದೃಷ್ಟಿ ನಮ್ಮ ಮೇಲೆ ಇರುತ್ತೆ. ಪುಣ್ಯದ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಆಗ ಕೂಡ ಆ ಗುರುವಿನ ದೃಷ್ಟಿ ನಮ್ಮ ಮೇಲೆ ಇರುತ್ತೆ. ಎರಡರ ಲೆಕ್ಕವನ್ನ ಅವರು ತಮ್ಮ ಜೊತೆಯೇ ಇಟ್ಟು ಸಾಕ್ತಾ ಇರ್ತಾರೆ ಸ್ನೇಹಿತರೆ. ಪಾಪ ಮಾಡ್ತಾ ಇದ್ದೀವಿ ಅಂದ್ರೆ ಅನೇಕ ರೀತಿಯಲ್ಲಿ ಆ ಗುರುವು ನಮ್ಮನ್ನ ಎಚ್ಚರಿಸ್ತಾರೆ. ಬೇಡ, ನೀನ್ ಹೋಗ್ತಾ ಇರೋ ದಾರಿ ಕೆಟ್ಟದು, ಬೇಡ ಬೇಡ ಅಂತ ಎಚ್ಚರಿಸ್ತಾರೆ. ಒಂದಲ್ಲ ಹತ್ತು ಸಾರಿ ನಮ್ಗೆ ಬುದ್ಧಿ ಹೇಳ್ತಾರೆ, ಹತ್ತು ಸಾರಿ ಆತ್ಮಸಾಕ್ಷಿಯ ರೂಪದಲ್ಲಿ ನಮ್ಗೆ ಬುದ್ಧಿ ಹೇಳ್ತಾರೆ. ಅದನ್ನ ಮಿಕ್ಕಿ ನಾವು ಆ ಕೆಲಸಕ್ಕೆ ಇಳಿದಾಗ ಅವ್ರು ಹಿಂದೆ ಸರಿತಾರೆ, ನಾವು ಮುಂದೆ ಬರೋದನ್ನ ನಾವೇ ಅನುಭವಿಸ್ಬೇಕಾಗತ್ತೆ. ಅದೇ ನಾವು ಪುಣ್ಯದ ಕೆಲಸವನ್ನ ಮಾಡ್ತಾ ಇದ್ದೀವಿ ಅಂದ್ರೆ ಹಂತ ಹಂತವಾಗಿ ನಮ್ಗೆ ಮಾರ್ಗದರ್ಶನ ಮಾಡ್ತಾ ನಮ್ಮ ಜೀವನಕ್ಕೆ ನಾವು ಏನ್ ಬೇಕು ಅಂತ ಕೇಳೋದೇ ಬೇಡ, ಅವರೇ ಎಲ್ಲವನ್ನ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗೆ ಹಂತ ಹಂತವಾಗಿ ನಮ್ಮನ್ನ ರಕ್ಷಣೆ ಮಾಡ್ತಾರೆ, ಕಾಪಾಡ್ತಾರೆ. ಒಂದು ಕುಟುಂಬದಲ್ಲಿ ನಾವೆಲ್ಲರೂ ಇದೀವಿ ಅಂದ್ರೆ ನಮ್ಮ ಮಕ್ಕಳು ಎಲ್ಲೋ ಹೋಗ್ತಾ ಇದ್ದಾರೆ, ನಮ್ಮ ಮಕ್ಕಳು ಹೊರಗಡೆ ಓದ್ತಾ ಇದ್ದಾರೆ ಅಂದ್ರೆ ಅವರ ರಕ್ಷಣೆ ಕೂಡ ಬಾಬಾರವರು ಮಾಡ್ತಾ ಇರ್ತಾರೆ. ಗಂಡ ಯಾವುದೋ ಕೆಲಸಕ್ಕೆ ಓಡಾಡ್ತಾ ಇದ್ದಾರೆ ಅಂದ್ರೆ ಅವರ ಮೇಲೂ ಕೂಡ ಬಾಬಾರವರ ದೃಷ್ಟಿ ಇರುತ್ತೆ. ನಾವು ಮನೆಯಲ್ಲಿ ಕುಳಿತು ಏನೋ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಮೇಲೂ ಬಾಬಾರವರ ದೃಷ್ಟಿ ಇರುತ್ತೆ. ಪರಿಪೂರ್ಣವಾಗಿ ನಮ್ಮ ಕುಟುಂಬದ ಸಂಪೂರ್ಣ ಭಾರವನ್ನ ಅವ್ರು ಬರ್ಸಿರ್ತಾರೆ ಸ್ನೇಹಿತರೆ. ಹಾಗಾಗಿ ಯಾವುದೇ ರೀತಿಯ ಅನಾಹುತಗಳು ಆ ಕುಟುಂಬದಲ್ಲಿ ಆಗೋದೇ ಇಲ್ಲ ಅಂತೇಳಿ ನಾನು ಬಲವಾದ ವಿಶ್ವಾಸದೊಂದಿಗೆ ಹೇಳ್ತೀನಿ ಸ್ನೇಹಿತರೆ. ಯಾಕಂದ್ರೆ ಅವ್ರು ಆಗ್ಲಿಕ್ಕೆ ಬಿಡೋದೇ ಇಲ್ಲ. ಗುರುವಿದ್ದ ಜಾಗದಲ್ಲಿ ಏನಾದ್ರೂ ಅನಾಹುತ ಆಗ್ಲಿಕ್ಕೆ ಸಾಧ್ಯನಾ? ಯೋಚಿಸ್ರಿ. ಏನಾದ್ರೂ ತಪ್ಪಾಗ್ಲಿಕ್ಕೆ ಸಾಧ್ಯನಾ? ಆ ಗುರುವು ಬಿಡ್ತಾರಾ? ಇಲ್ಲ ತಾನೆ. ಅದೇ ರೀತಿ ಇಲ್ಲಿ ಹೇಳ್ಬೇಕು ಅಂದ್ರೆ ಎಲ್ಲವೂ ಮನಸ್ಸಿನ ಆಟ. ಮನಸ್ಸಿನ ನಿಯಂತ್ರಣ ನಮ್ಮ ಕೈಯಲ್ಲಿರ್ಬೇಕೆ ಹೊರತು ಮನಸ್ಸಿನ ನಿಯಂತ್ರಣದಲ್ಲಿ ನಾವಿರಬಾರ್ದು. ಆಗ ಮಾತ್ರ ನಮ್ಮಿಂದ ತಪ್ಪುಗಳಾಗ್ತವೆ. ನೀವೇ ಯೋಚಿಸ್ರಿ, ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿದ್ರೆ ಖಂಡಿತವಾಗಿ ಯಾವುದೇ ರೀತಿ ತಪ್ಪುಗಳು ನಮ್ಮಿಂದ ಆಗೋದು ಇಲ್ಲ ಸ್ನೇಹಿತರೆ. ಯೋಚಿಸ್ರಿ. ಈ ಹಾಗೆ ಇವರ ಜೀವನದಲ್ಲಿ ನಡೆದಿರುವ ಪವಾಡ ಕೇಳಿ ನಿಮ್ಗೆ ಏನನ್ನಿಸ್ತು? ಹಾಗೆ ನಿಮ್ಮ ಜೀವನದಲ್ಲೂ ಇಂತಹ ಎಷ್ಟೋ ಪವಾಡಗಳು ನಡೆದಿದ್ದಾವೆ, ನನಗೆ ತಿಳಿದಿದೆ. ಎಷ್ಟೋ ಜನ ಕರೆ ಮಾಡಿ ಹೇಳ್ತೀರಾ ಇದ್ದೀರಾ, ಮೆಸೇಜ್ ಕೂಡ ಹಾಕ್ತಾ ಇದ್ದೀರಾ, ವಾಟ್ಸಪ್ಪಲ್ಲಿ ಕೂಡ ಕಳಿಸ್ತಾ ಇದ್ದೀರಾ. ಎಲ್ಲವನ್ನ ನೋಡ್ತಾ ಇದ್ರೆ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಬಾಬಾ ನನಗೆ ಎಂತಹ ಖುಷಿಯ ಜೀವನವನ್ನ ಕೊಟ್ಟಿದಾರಲ್ಲಪ್ಪ, ಎಲ್ಲರ ಜೀವನದಲ್ಲಿ ಪವಾಡಗಳನ್ನ ಕೇಳುವಂತ ಭಾಗ್ಯ ಕೊಟ್ಟಿದಾರಲ್ಲ ಅಂತ ಹೇಳಿ ಖುಷಿ ಆಗತ್ತೆ ಸ್ನೇಹಿತರೆ. ಇದಕ್ಕಿಂತ ಸೌಭಾಗ್ಯ ಇನ್ನೇನ್ ಬೇಕು ಯೋಚಿಸ್ರಿ. ಆ ಗುರುವಿನ ದೃಷ್ಟಿಯಲ್ಲಿ ನಾವಿದೀವಿ ಅಂದ್ರೆ ಅದೇ ಸೌಭಾಗ್ಯ ಅಲ್ವಾ? ಒಮ್ಮೆ ಅವರ ಪಾದಗಳಿಗೆ ಶರಣಾಗಿದ್ವಿ ಅಂದ್ರೆ ದೃಢವಾದ ವಿಶ್ವಾಸದೊಂದಿಗೆ ನಿಮ್ಮ ಪ್ರಾರ್ಥನೆ ಇರಬೇಕು. ಆ ಪ್ರಾರ್ಥನೆಯ ಮೇಲೆ ಸಂಪೂರ್ಣ ವಿಶ್ವಾಸ ಇರಲಿ. ಹಾಗೆ ಆ ಗುರುವಿಗೆ ಪ್ರಸನ್ನತೆ ಮೂಡುವಂತಹ ಕೆಲಸಗಳು ನಮ್ಮಿಂದ ಆಗ್ಬೇಕು. ಶ್ರೇಷ್ಠ ಕರ್ಮಗಳೊಂದಿಗೆ, ಶ್ರೇಷ್ಠವಾದ ಉದ್ದೇಶಗಳೊಂದಿಗೆ ಜೀವನದ ದಾರಿಯನ್ನು ನಾವು ಆಯ್ಕೆ ಮಾಡಿಕೊಂಡಾಗ ಗುರು ಸಂಪೂರ್ಣವಾಗಿ ನಮ್ಮ ಕೈ ಹಿಡಿದು ನಡೆಯುವ ತೀರ್ಮಾನವನ್ನು ಮಾಡ್ತಾರೆ ಸ್ನೇಹಿತರೆ. ಗುರುವೇ ಕೈ ಹಿಡಿಯುವಂತಹ ಶ್ರೇಷ್ಠವಾದ ಗುಣಗಳನ್ನ, ಶ್ರೇಷ್ಠವಾದ ಉದ್ದೇಶಗಳನ್ನ ನಾವು ಹೊಂದಿದೀವಿ ಅಂದ್ರೆ ನಮ್ಮ ಜೀವನ ಎಂದಿಗಾದ್ರೂ ನಾಶ ಆಗ್ಲಿಕ್ಕೆ ಸಾಧ್ಯನಾ? ಯೋಚಿಸ್ರಿ. ಅದು ಎಂಥದ್ದೇ ಪಾಪಗಳಾಗಿರ್ಬೋದು, ಎಂಥದ್ದೇ ತಪ್ಪುಗಳಾಗಿರ್ಬೋದು, ನಮ್ಮಿಂದ ಹಿಂದೆ ಆಗಿದ್ರೆ, ಗೊತ್ತಿಲ್ದೋ ಗೊತ್ತಿದ್ದೋ, ಇಲ್ಲವೇ ನಾವು ಹಿಂದಿನ ಜನ್ಮದಲ್ಲಿ ಏನೋ ಮಾಡಿದ್ದಾದ್ರೂ ಆ ಗುರು ಗುರುವು ಅವೆಲ್ಲವನ್ನ ನಾಶ ಮಾಡ್ತಾರೆ. ಅವೆಲ್ಲವನ್ನ ಸುಟ್ಟು ಒಣ ಹುಲ್ಲಿನಂತೆ ಅದು ನಮ್ಮನ್ನ ಪರಿಪೂರ್ಣವಾಗಿ ಶುದ್ಧರಾಗಿಸೋದಲ್ಲದೆ ಕ್ಷಮಿಸಿ ಕೊಡುವಂತ ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಬಾಬಾರವರಲ್ಲಿ ದೃಢ ವಿಶ್ವಾಸ ಬಿಟ್ಟು ಶರಣಾಗಿದ್ದೀರಿ ಅಂದ್ರೆ ಭಯ ಪಡಬೇಡ್ರಿ, ಚಿಂತೆ ಮಾಡಬೇಡ್ರಿ. ಬಾಬಾರವರ ಚಿಂತನೆಯನ್ನ ಮಾಡ್ತಾ ನಮ್ಮ ಜೀವನದಲ್ಲಿ ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ ಅನ್ನುವ ದೃಢ ವಿಶ್ವಾಸದೊಂದಿಗೆ ಸಾಗ್ರಿ. ಖಂಡಿತವಾಗಿಯೂ ಬಾಬಾ ನಿಮ್ಮ ಎಲ್ಲ ಇಚ್ಛೆಗಳನ್ನ ಪರಿಪೂರ್ಣಗೊಳಿಸ್ತಾರೆ, ಎಲ್ಲ ಕಷ್ಟಗಳನ್ನ ಹಂತ ಹಂತವಾಗಿ ದೂರ ಮಾಡ್ತಾರೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಇಷ್ಟವಾದ್ರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.